ಮಲ್ಕುಂಡಿ ಮಹಾದೇವಸ್ವಾಮಿರವರ ಅಂಬೇಡ್ಕರ್ ಕಣ್ಣೀರಿಟ್ಟ ಕ್ಷಣಗಳು. ಲೇಖನ 3. ನನಗೆ ಕೊಳಕು ಮಡಿಕೆಯಲ್ಲಿ ನೀರನ್ನು ತುಂಬಿಡುತ್ತಿದ್ದರು. ನಾನಾಗ ತುಂಬ ಎಳೆಯ ವಯಸ್ಸಿನ ಹುಡುಗ. ಶಾಲೆಯಲ್ಲಿ ಪ್ರತ್ಯೇಕವಾಗಿ ಕುಳಿತುಕೊಳ್ಳುತ್ತಿದ್ದೆ. ಶಾಲೆಯಲ್ಲಿ ನನಗೆ ಯಾವ ಸಹಪಾಠಿಯೂ ಇರಲಿಲ್ಲ. ತುಂಬ ಬಾಯಾರಿಕೆ ಆದಾಗ ನೀರು ಕುಡಿಯಲು ನಾನು ಒಬ್ಬ ಜವಾನನನ್ನು ಕಾಯಬೇಕಿತ್ತು. ನನಗೆ ನೀರು ಕುಡಿಯಬೇಕೆನಿಸಿದಾಗ ಜವಾನ ತನ್ನ ಎಲ್ಲ ಕೆಲಸವನ್ನು ಮುಗಿಸಿ ಸಿಡಿಮಿಡಿಯಿಂದ ಬಂದು ಒಂದು ಚೆಂಬಿನಿಂದ ನೀರು ಬಿಡುತ್ತಿದ್ದ. ಕೈಗಳಿಗೆ ಮೇಲಿನಿಂದ ನೀರನ್ನು ಸುರಿಯುತ್ತಿದ್ದರೆ ನಾನದನ್ನು ನನ್ನ ಕೈ ಬೊಗಸೆಯಿಂದ ಕುಡಿಯುತ್ತಿದ್ದೆ. ಎಷ್ಟೋ ದಿನ ನಾನು ಜವಾನನ ಭಯಕ್ಕಾಗಿ ಗಂಟಲು ಒಣಗಿದರೂ ನೀರನ್ನೇ ಕೇಳುತ್ತಿರಲಿಲ್ಲ. ಈ ಸಮಾಜ ಯಾಕೆ ಹೀಗೆ ಎಂದು ಮನೆಯಲ್ಲಿ ನನ್ನ ತಂದೆಯವರನ್ನು ಕೇಳುತ್ತಿದ್ದೆ. ಅದಕ್ಕೆ ಅವರು ಯಾವತ್ತೂ ಉತ್ತರಿಸಲಿಲ್ಲ. ಆದರೆ ನೀನು ಇದನ್ನೆಲ್ಲ ಮೆಟ್ಟಿ ನಿಲ್ಲಬೇಕೆಂದು ಹೇಳುತ್ತಿದ್ದರು. ಇನ್ನು ಎಲ್ಫಿನ್ಸ್ಟನ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡುತ್ತಿದ್ದೆ. ಆಗ ನಾನು ಅಮೆರಿಕದಂತಹ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯದ ಪದವೀಧರನಾಗಿದ್ದೆ. ಅಲ್ಲಿನ ಯಾವ ಉಪನ್ಯಾಸಕರು ಈ ಮಟ್ಟದ ಪದವೀಧರರಾಗಿರಲಿಲ್ಲ. ಆದರೆ ಅಲ್ಲೂ ಕೂಡ ನನಗೆ ಪ್ರತ್ಯೇಕವಾಗಿ ಒಂದು ಮಡಿಕೆಯಲ್ಲಿ ನೀರನ್ನು ತುಂಬಿಡಲಾಗುತ್ತಿತ್ತು. ಬೇರೆ ಉಪನ್ಯಾಸಕರು ನೀರು ಕುಡಿಯುವ ಸ್ಥಳದಲ್ಲಿ ನಾನು ನೀರು ಕುಡಿಯುವ ಹಾಗಿರಲಿಲ್ಲ. ನನಗೆ ಪ್ರತ್ಯೇಕಿಸಲ್ಪಟ್ಟ ಆ ಮಡಿಕೆಯನ್ನು ಜವಾನನು ಸ್ವಚ್ಛಗೊಳಿಸುತ್ತಿರಲಿಲ್ಲ. ಒಮ್ಮೆ ತುಂಬಿಟ್ಟ ನೀರು ಎಷ್ಟೋ ದಿನದವರೆಗೆ ಹಾಗೇ ಇರುತ್ತಿತ್ತು ಮತ್ತು ಅನೈರ್ಮಲ್ಯದಿಂದಿರುತ್ತಿತ್ತು. ಇಲ್ಲಿಯೂ ಕೂಡ ಎಷ್ಟೋ ದಿನ ಪಾಠ ಮಾಡಿ ಗಂಟಲು ಒಣಗಿದರೂ ಹಾಗೆಯೇ ಮನೆಗೆ ಬರುತ್ತಿದ್ದೆ. ಶಾಲೆಯಲ್ಲಿ ನಾನೊಬ್ಬ ಚಿಕ್ಕ ಹುಡುಗ. ಆಗ ನನಗೆ ಏನೂ ಅನಿಸುತ್ತಿರಲಿಲ್ಲ. ಆದರೆ ಎಲ್ಫಿನ್ಸ್ಟನ್ ಕಾಲೇಜಿನಲ್ಲಿ ಉಪನ್ಯಾಸಕ ವೃತ್ತಿ ಮಾಡುವ ಹೊತ್ತಿಗೆ ನನಗೆ ಈ ಸಮಾಜದ ಕೊಳಕು ಅರ್ಥವಾಗಿ ಹೋಗಿತ್ತು. ನಾನು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಅಸ್ಪೃಶ್ಯತೆ ನನ್ನನ್ನು ಬೆಂಬಿಡದೆ ಕಾಡುತ್ತಿತ್ತು. ಅವಮಾನ ಹೇಗೆ ಮನುಷ್ಯನನ್ನು ಹೀನನನ್ನಾಗಿ ಮಾಡುತ್ತದೆ ಎಂದು ನಾನು ಚೆನ್ನಾಗಿ ಅರ್ಥೈಸಿಕೊಂಡಿದ್ದೆ. ಆದರೆ ಅದೆಂತಹ ಅವಮಾನದ ಪರಿಸ್ಥಿತಿಯಲ್ಲೂ ನಾನು ಎದೆಗುಂದಲಿಲ್ಲ. ನನ್ನ ತಂದೆ ಹೇಳಿದ ಹಾಗೆ ನಾನು ಅಂತಹ ಪರಿಸ್ಥಿತಿಗಳನ್ನೇ ಮೆಟ್ಟಿ ನಿಲ್ಲುತ್ತಿದ್ದೆ. ಅಂದು ಅವರಿಗಾದ ಎಲ್ಲ ನೋವುಗಳು ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಅಸ್ಪೃಶ್ಯನಿಗೂ ಆಗುತ್ತದೆ. ಅವರಿಗಾದ ಅವಮಾನ ನಮಗೂ ಆಗಿರುತ್ತದೆ. ಮತ್ತೊಬ್ಬನನ್ನು ಅವಮಾನಿಸಿ ಬದುಕುವುದೇ ಈ ದೇಶದಲ್ಲಿ ಸಂಪ್ರದಾಯವಾಗಿ ಬಿಟ್ಟಿದೆ. ಈ ಆಚರಣೆಗೆ ಧರ್ಮದ ಲೇಪನ ಮಾಡಲಾಗಿದೆ. ಆ ಧರ್ಮದ ಲೇಪವೇ ನಮ್ಮನ್ನು ಒಂದು ಜಾಲವಾಗಿ ಕಾಡುತ್ತಿದೆ. ಅದರೊಳಗೆ ನಾವು ಸಿಕ್ಕಿಕೊಂಡು ಒದ್ದಾಡುತ್ತಾ ಒದ್ದಾಡುವುದೇ ನಮಗೆ ಸಹಜ ಬದುಕು ಎಂದೆನಿಸಿಬಿಟ್ಟಿದೆ. ಅಂತಹ ಕ್ರೂರ ಜಾಲದಿಂದ ನಮ್ಮನ್ನು ಹೊರಗೆ ತರಲು ಜೀವನವಿಡೀ ಹೋರಾಡಿ ಬಳಲಿದ ಅವರ ಬಳಲಿಕೆ ಇಂದು ನಮ್ಮ ಬದುಕುಗಳಲ್ಲಿ ಬಹುಮುಖ್ಯ ಭಾಗವಾಗಬೇಕಿದೆ. ಅವರೇ ಹೇಳಿದ ಹಾಗೆ ನನ್ನ ಬದುಕಿನ ಬಹುದೊಡ್ಡ ಹೊಣೆಗಾರಿಕೆ ನಿಮ್ಮನ್ನು ವಿಮೋಚನೆಗೊಳಿಸುವುದೇ ಆಗಿದೆ. ಅದನ್ನು ನೀವು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನೀವು ಪರರ ತೆಕ್ಕೆಯಲ್ಲಿ ಸಿಲುಕಿ ಬದುಕಲು ಒದ್ದಾಡುತ್ತಿರುವುದನ್ನು ನೋಡಿ ನಾನು ದುಃಖಿತನಾಗಿದ್ದೇನೆ. ನನ್ನ ನೋವು ನಿಮಗೆ ಅರ್ಥವಾಗಬೇಕಿದೆ. ಇಲ್ಲಿ ನೀರಿಗಿಲ್ಲದ ಭೇದ ಜನರಿಗಿದೆ. ನೀರನ್ನು ಕುಡಿಯುವ ವಿಚಾರದಲ್ಲಿ ಪ್ರಾಣಿ ಪಕ್ಷಿ ಜಲಚರಗಳಿಗಿರುವ ಸ್ವಾತಂತ್ರ್ಯ ಅಸ್ಪೃಶ್ಯನಿಗಿಲ್ಲ.
ಇದು ಶತಮಾನಗಳಿಂದಲೂ ಹೀಗೆ. ಇಂದಿಗೂ ಕೂಡ ಬಾಬಾ ಸಾಹೇಬರನ್ನು ಅವಮಾನಿಸಿದ ಎಷ್ಟೋ ಘಟನೆಗಳು ಇಂದು ನಮ್ಮ ನಡುವೆಯೂ ಜೀವಿಸಿವೆ. ಹಾಗಂತ ವ್ಯವಸ್ಥೆಯನ್ನು ಧಿಕ್ಕರಿಸುವ ಅವಶ್ಯಕತೆ ಇಲ್ಲ. ಅಸ್ಪೃಶ್ಯನೊಬ್ಬ ಅಂತಹ ಅವಮಾನವನ್ನು ಮೆಟ್ಟಿ ನಿಲ್ಲಬೇಕಿದೆ. ಬಾಬಾ ಸಾಹೇಬರ ಹಾಗೆ ಮುಂದಿನ ಪೀಳಿಗೆಗೂ ವಿಶ್ವಾಸ ತುಂಬಬೇಕಿದೆ. ಆ ವಿಶ್ವಾಸ ತುಂಬಲಿಕ್ಕೆ ಬಾಬಾ ಸಾಹೇಬರನ್ನು ಮತ್ತು ಅವರ ತಂದೆ ಸಕ್ಪಾಲ್ರಂತವರ ಧ್ಯೇಯವನ್ನು ಇಂದು ನಾವು ಅಳವಡಿಸಿಕೊಳ್ಳಬೇಕಿದೆ. ಇಂದಿನ ಅಂಬೇಡ್ಕರ್ ಜಯಂತಿಗಳು ವಿಜೃಂಭಣೆಯ ಕಡೆಗೆ ಮುಖ ಮಾಡಿವೆ. ಅಂಬೇಡ್ಕರನ್ನು ದೈವತ್ವಕ್ಕೇರಿಸಿ ಅವರೇ ಪ್ರತಿಭಟಿಸಿದ, ಧಿಕ್ಕರಿಸಿದ ದೈವತ್ವದಲ್ಲಿ ಅವರನ್ನೇ ಕೂರಿಸುವ ಸ್ಥಿತಿಗೆ ನಾವು ಇಂದು ತಲುಪಿದ್ದೇವೆ. ಅವರ ಮೇಲಿನ ಅಭಿಮಾನವನ್ನೇ ಅಂಬೇಡ್ಕರ್ ವಾದ ಎಂದು ಭ್ರಮಿಸಿ ವೇದಿಕೆಗೆ ಮಾತ್ರ ಮಿತಿಗೊಳಿಸುವ ಷಡ್ಯಂತ್ರದಲ್ಲಿ ನಾವು ಇಂದು ಸಿಲುಕಿಕೊಂಡಿದ್ದೇವೆ. ಈ ಷಡ್ಯಂತ್ರದಿಂದ ಹೊರಬರುವುದು ಇಂದಿನ ಯುವ ಪೀಳಿಗೆಗೆ ಸವಾಲಾಗಿದೆ. ಈ ಸವಾಲನ್ನೇ ಬದುಕು ಎಂದು ಸ್ವೀಕರಿಸಿದಾಗ ಮಾತ್ರ ಇಲ್ಲಿ ಬದುಕುಳಿಯಲು ಸಾಧ್ಯವಾಗುತ್ತದೆ. ಬುದ್ಧ, ಬಸವ, ಅಂಬೇಡ್ಕರರ ದಣಿವು ನಮಗರ್ಥವಾಗದ ಹೊರತು ನಾವ್ಯಾರು ಇಲ್ಲಿ ಮನುಷ್ಯರಂತೆ ನಟಿಸಿ ಬದುಕುಳಿಯಲು ಅಸಮಂಜಸವೇ. ಬುದ್ಧ ಕರುಣೆಗಾಗಿ ದಣಿದ, ಬಸವಣ್ಣ ದಯೆಗಾಗಿ ದಣಿದ, ಮನುಜ ಇದನ್ನು ಅರಿಯದೆ ಮಣಿದ.